ಕಳಿಸಿದ್ರು ಮ್ಯಾಮ್, ಮುಂಚೆನೇ ಕಳಿಸಿದ್ರು, ನಾವು ಮಾಡ್ಕೊಂಡಿಲ್ಲ.
ಹಾಂ,
ಈ ರೀಲ್ ಆದಮೇಲೆ ತುಂಬ ಜನ ಆ್ಯಸ್ ಎ ಟ್ರೋಲರ್ಗೂ ನಾವು thanks ಹೇಳಬೇಕು. ಎಲ್ಲ ಟ್ರೋಲರ್ಸು ತುಂಬ ಒಳ್ಳೆ ರೀತಿಲಿ ಟ್ರೋಲ್ ಮಾಡಿದ್ದಾರೆ, ಯಾರೇ ಕೆಟ್ಟದಾಗಿ ಮಾಡಿಲ್ಲ.
ಓಕೆ, ಪಾಸಿಟಿವ್. ಹ್ಮ್ ಹ್ಮ್
ನಮ್ಗೆ ಅವ್ರದ್ದು ತುಂಬ ಚೆನ್ನಾಗಿ ಸಪೋರ್ಟ್ ಇದೆ.
ಹ್ಮ್
ಟ್ರೋಲರ್ಸ್ಗೂ thanks ಹೇಳ್ತೀನಿ ಇಲ್ಲಿಂದ, ನನ್ನೆಲ್ಲ ಬ್ರದರ್ಸ್ಗೆ thanks.
ಈಗ ರೀಲ್ಸ್ ಅಂತ ಹೇಳಿ ಬಂದರೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ ಮೇಡಮ್, ರೀಲ್ಸಲ್ಲಿ ತುಂಬ ದುಡಿತಾರೆ, ಮಾನಿಟೈಸೇಷನ್ ಆನ್ ಆಗುತ್ತೆ, ಅದು ಇದು ಅಂತೆಲ್ಲ. ಸೊ ನಿಮ್ದು ಹೇಗೆ ಹೇಗೆ ನಡೀತಾ ಇದೆ ಇವಾಗ ಇನ್ಸ್ಟಾಗ್ರಾಮ್ ಅಕೌಂಟ್?
ಇವಾಗ ಮಾನಿಟೈಸ್ ಮಾಡಿದ್ದೀವಿ, ಇನ್ನು ಮುಂದಕ್ಕೆ ಬಂದರೆ ಗೊತ್ತಾಗುತ್ತೆ ಮ್ಯಾಮ್. ಇವತ್ತವರೆಗೂ ತೊಗೊಂಡಿಲ್ಲ ಯಾವುದ್ರಲ್ಲೂ.
ಅಂದರೆ ಎಷ್ಟು ವರ್ಷ ಆಯಿತು ಈಗ ನೋಟಿಫಿಕೇಶನ್ ಏನಾದರೂ ಕಳಿಸಿದಾರಾ ಅಂತ?
ಅದು ಕಳಿಸಿದ್ರು ಮ್ಯಾಮ್, ಮುಂಚೆನೇ ಕಳಿಸಿದ್ರು, ನಾವು ಮಾಡ್ಕೊಂಡಿಲ್ಲ.
ಹಾಂ,
ಈ ರೀಲ್ ಆದಮೇಲೆ ತುಂಬ ಜನ ಆ್ಯಸ್ ಎ ಟ್ರೋಲರ್ಗೂ ನಾವು thanks ಹೇಳಬೇಕು. ಎಲ್ಲ ಟ್ರೋಲರ್ಸು ತುಂಬ ಒಳ್ಳೆ ರೀತಿಲಿ ಟ್ರೋಲ್ ಮಾಡಿದ್ದಾರೆ, ಯಾರೇ ಕೆಟ್ಟದಾಗಿ ಮಾಡಿಲ್ಲ.
ಓಕೆ, ಪಾಸಿಟಿವ್. ಹ್ಮ್ ಹ್ಮ್
ನಮ್ಗೆ ಅವ್ರದ್ದು ತುಂಬ ಚೆನ್ನಾಗಿ ಸಪೋರ್ಟ್ ಇದೆ.
ಹ್ಮ್
ಟ್ರೋಲರ್ಸ್ಗೂ thanks ಹೇಳ್ತೀನಿ ಇಲ್ಲಿಂದ, ನನ್ನೆಲ್ಲ ಬ್ರದರ್ಸ್ಗೆ thanks.
ಹ್ಮ್
ತುಂಬ ಒಳ್ಳೆ ರೀತಿಲಿ ಮಾಡಿದ್ದಾರೆ ಮತ್ತು ಫನ್ನಿ ಫನ್ನಿಯಾಗಿ ಮಾಡಿದ್ದಾರೆ. ಅದು ಚೆನ್ನಾಗಿರುತ್ತೆ ಖುಷಿಯಾಗಿ ತೊಗೊಳಕ್ಕೆ.
ಹ್ಮ್ ಓಕೆ, ಸೊ ಏನು ಬೇಜಾರಿಲ್ಲ.
ಇಲ್ಲ, ಏನು ಬೇಜಾರಿಲ್ಲ, ಯಾರೂ ಹರ್ಟ್ ಆಗೋಂಗೆ ಯಾರೂ ಮಾಡಿಲ್ಲ.
ಹಾಂ
ಸ್ಕೂಲ್ ಬಸ್ ಲೇಟ್ ಆದಾಗ ಅರಳಿದ ಪ್ರತಿಭೆ, ಮತ್ತು ಮಮ್ಮಿ ಚಪಾತಿ ಹಾಕಿದಾರ ತಿನ್ಕೊಂಡು ಹೋಗು, ಹಾಲು ಕುಡಿದ್ಬಿಟ್ಟು ಹೋಗು, ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ನೀವು ಕಮೆಂಟ್ಗಳನ್ನು ಓದಿ ರೆಸ್ಪಾಂಡ್ ಮಾಡ್ತಿರ್ತೀರಿ?
ಇಲ್ಲ ಮ್ಯಾಮ್, ಅದು ನೋಟಿಫಿಕೇಷನಲ್ಲಿ ನೋಡ್ತೀನಿ.
ಹಾಂ
ಇದು ಟ್ರೋಲ್ ಆದ ತಕ್ಷಣ ಬರುತ್ತೆ ಅಲ್ವಾ, ಸೊ ಎಲ್ಲರೂ ಒಳ್ಳೆ ರೀತಿಯಲ್ಲೇ ಮಾಡಿದ್ದಾರೆ, ಫನ್ನಿಯಾಗಿ ಮಾಡಿದ್ದಾರೆ, ನಂಗೆ ಖುಷಿ ಆಯಿತು.
ಹಾಂ,
ಯಾರೂ ಹರ್ಟ್ ಆಗೋಂಗೆ ಯಾರೂ ಮಾಡಲಿಲ್ಲ.
ಓಕೆ.